ಕೇರಳದ ಭೂಕುಸಿತದ ದುರಂತ ಭಯಾನಕ ಒಂದು ವಿಚಾರವನ್ನು ಹೇಳ್ತಾ ಇದೆ. ಅದು ಈ ಸಾಕ್ಷಿ ಆಟೋ ರಿಕ್ಷಾ ನೀವು ನೋಡ್ಬೋದು, ಪೊಡಿ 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 ಪೊಡಿಯಾಗಿದೆ. ಭಟ್ರೆ,
K L twenty one W nine five three four number ಇದೆ ಅಲ್ಲ ಅದಲ್ಲಿ.
ಹೌದು, ರಿಜಿಸ್ಟರ್ ನಂಬರ್ ಇದೆ ಗಾಡಿದು. ಗಾಡಿ ಇಷ್ಟೊಂದು ಹುಡಿಯಾಗಿರ್ಬೇಕಾದ್ರೆ ಹೇಗಿದ್ದಿರ್ಬೋದು?
ರಭಸ ಹೇಗಿರ್ಬೋದು
ಇದು ಗಾಡಿ ಇಲ್ಲಿದು ಯಾರು ಅಲ್ಲ ಅನ್ಸುತ್ತೆ, ಇದು ಬೇರೆ ಮೇಲ್ ಮೇಲ್ಗಡೆಯಿಂದ ಬಂದಿರುವಂಥದ್ದು ಆಟೋ ರಿಕ್ಷಾ.
ಮೇಲ್. ಪಾಪ ಹೊಟ್ಟೆಪಾಡಿಗಾಗಿ ಒಂದು ದುಡಿಮೆ ಜೀವನಕ್ಕಾಗಿ ಇಟ್ಕೊಂಡವರು ನೋಡಿ, ಏನೊಂದು ಕಷ್ಟ.
ಇದರಲ್ಲಿ ಇಂಜಿನ್ ಕೂಡ ನೋಡಿ ಎಲ್ಲ ಕಿತ್ತೋಗಿದೆ. ಈ ಕಡೆಯಿಂದ ಇಲ್ಲಿಂದ ನೋಡೋದಾದ್ರೆ ಈ ತರ ಆಗ್ಬಿಟ್ಟಿದೆ ಈ ರಿಕ್ಷಾ. ಅಂದ್ರೆ ರೋಲ್ ಆಗಿಕೊಂಡೇ ರೋಲ್ ಆಗಿಕೊಂಡೇ ಬಂದಿದೆ ಇದು.
ರೋಲ್ ಹಾಕೊಂಡು ಬಂದಿದೆ, ಗುದ್ದಿದೆ ನೋಡಿ.
ಕಲ್ಲು ಬಂಡೆ ಕಲ್ಲುಗಳೆಲ್ಲ ಇದರ ಮೇಲೆ ಬಿದ್ದಿವೆ, ರೋಲ್ ಹಾಕೊಂಡು ಬಂದಿವೆ. ಇದೊಂದು ಸನ್ನಿವೇಶ. ಇಂಥದ್ದು ಹಲವು ಇದೆ. ಬಟ್ರೆ ನಾವು
ನೋಡಿ, ಇದೊಂದು ಶೋಧ ಮಾಡಿದ ಸ್ಥಳ ನೋಡಿ, ಹೇಗೆ ನೀರು ನಿಂತಿದೆ ಅಲ್ಲಿಗ.
ಇದು
ಕಾರ್ಯಾಚರಣೆ ಮಾಡಿದ
ಕಾರ್ಯಾಚರಣೆ ಮಾಡಿದ ಸ್ಥಳ ಇರ್ಬೇಕು. ಮತ್ತೆ ಇಲ್ಲೊಂಥರ ಡೀಸೆಲ್ ಸ್ಮೆಲ್ ಬರ್ತಾ ಇದೆ ಆಗದಿಂದ ನನಗೆ, ನಾನು ಅದನ್ನು ಗಮನಿಸ್ತಾ ಇದ್ದೇನೆ.
ಗಾಡಿಗಳದೇ ಆಗಿರ್ಬೋದು,
ಸಿಕ್ಕಾಪಟ್ಟೆ ಡೀಸೆಲ್ ಸ್ಮೆಲ್ ಬರ್ತಾ ಇದೆ.
ಬೇರೆ ಗಾಡಿಗಳು ಯಾವ್ದಾದ್ರು ಇರುವ ಚಾನ್ಸಸ್ ಇದೆ, ಬೇರೆ ಇರ್ಬೋದು ಇರ್ಬೋದು.
ಬೇರೆ ಗಾಡಿಗಳು ಇದೀಗ ಗಾಡಿ ಕಂಡದ್ದು ಮಣ್ಣಿನಡಿಗೆ ಆಗಿರೋದು ಇರ್ಲಿಕ್ಕಿಲ್ವಾ ಇದೆ. ಸೊ ಹಾಗಾಗಿ ಇನ್ನು ಅಲ್ಲೊಂದು ಕಾರು ಒಂದು ಇದೆ, ಅದನ್ನು ತೋರಿಸಿಬಿಡುವ. ಟೊಯೋಟಾದ ಒಂದು ಗಾಡಿ ಅಲ್ಲಿ ಬಿದ್ದಿದೆ. ಇಲ್ಲೊಂದು ಕಾರು ಯಾವ ರೇಂಜಿಗೆ ಹುಡಿಯಾಗಿದೆ ಅನ್ನೋದನ್ನು ನೋಡ್ಬೋದು. ಫುಲ್ ಕಂಪ್ಲೀಟ್ ಆಗಿ ಹುಡಿಯಾಗಿದೆ, ಫುಲ್ಲು ಡ್ಯಾಮೇಜ್ ಆಗಿರುವಂಥದ್ದು.
ಏನಿಲ್ಲ ನೋಡಿ ಇದರಲ್ಲಿ ಕಾರಲ್ಲಿ
ಕಾರಣ ಈ ಇದು ಕಾರು ಅಂತ ನಮಗಿಲ್ಲಿ ಹತ್ತಿರ ಬಂದ ಮೇಲೆ ಗೊತ್ತಾಯಿತು.
ಗೊತ್ತ ಹತ್ತ ಅಂದಮೇಲೆ ಗೊತ್ತಾಗುತ್ತೆ. ಪುಡಿ ಪುಡಿ
ಕಲರ್ ಮೇಲೆ ನಾನು ಸ್ವಲ್ಪ ಇಮ್ಯಾಜಿನೇಷನ್ ಮಾಡಿದ್ದು ಕಾರ್ ಇರ್ಬೋದು ಅಂತ.
ಯಾವುದಿಲ್ಲ. ಆ ಸಿಂಬಲ್ ಲೋಗೋ.
ಭಟ್ರೆ, ಕಲರ್ ಮೇಲೆ ನಾನು ಇಮ್ಯಾಜಿನೇಷನ್ ಮಾಡಿದ್ದು ಇದು ಕಾರ್ ಇರಬಹುದು ಅಂತ. ವೈಟ್ ಇಲ್ಲಿ ಕಂಡಿತ್ತಲ್ಲ ನನಗೆ ಅಲ್ಲಿಂದ ದೂರದಿಂದ.
ಬ್ಯಾಡ್ ಸ್ಮೆಲ್ ಇದೆ ಇಲ್ಲಿ, ಬ್ಯಾಡ್ ಸ್ಮೆಲ್.
ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಆಗಿ ಕಾರು ನಜ್ಜು ಗುಜ್ಜಾಗಿ ಬಿಟ್ಟಿದೆ. ಮರಗಳಿಗೆಲ್ಲ ಸಿಕ್ಕಿ ಹೊಡೆದು ಬಂದು ಎದ್ದು ಎಲ್ಲಿಂದ ಬಂದಿರ್ಬೋದು ಈ ಕಾರು?
ಯಾವ್ದಾದ್ರು ಮೇಲ್ಗಡೆಯಿಂದಲೇ ಬರುವ ಚಾನ್ಸಸ್ ಇದೆ.
ಮೇಲ್ಗಡೆಯಿಂದಲೇ ಬಂದಿರ್ಬೋದು, ಮೇಲ್ಗಡೆಯಿಂದಲೇ ಬಂದಿದೆ. ಮುಂಡಕೈಯ ಟಾಪಿಂದ ಟಾಪ್ ಹತ್ರ ಕೂಡ ಅಲ್ಲಿ ಮನೆಗಳಿದ್ದುವಂತೆ. ಅಲ್ಲಿದು ಯಾರ್ದೋ ಕಾರು ಇರ್ಬೇಕಿದು.
ಈ ಮರದ ದಿಮ್ಮಿಗಳು ನೋಡಿ ಹೆಂಗಿದೆ ಅಂತ,
ಉಳಿದಾಗೆ ಮರದ ದಿಮ್ಮಿಗಳು ಕೂಡ ಬಿದ್ದಿವೆ, ನೋಡ್ಬೋದು ನೀವು ಇಲ್ಲಿ.
ದೊಡ್ಡ ದೊಡ್ಡ
ಬಹುತೇಕ ನಾವು ಇದನ್ನು ಹೇಳಬೇಕಾಗಿ ಇಲ್ಲ, ಮಾತುಗಳಲ್ಲಿ ಅರ್ಥ ಆಗ್ಬಿಡುತ್ತೆ ಇದನ್ನು ನೋಡಿದ್ರೇನೆ.
ಕಂಪ್ಲೀಟಾಗಿ ಹೊಡ್ಕೊಂಡು ಹೋಗಿರುವಂಥದ್ದು. ಉದ್ದಕ್ಕೆ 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 ಹೋಗಿದೆ.
ಆ ಬಂಡೆ ಹತ್ರ ಶೋಧ ಮಾಡಿದಾರ ಅಂತ ನೀನೆ
ಇಲ್ಲಿ ಬಾಡಿಗಳಿಗೋಸ್ಕರ ಶೋಧನೆ ಮಾಡಿದ್ದಾರೆ ಅನಿಸುತ್ತೆ.
ಏನು
ಕೆಲಸಗಳು ನಡೆದಿವೆ ಅಲ್ಲಿ ಕೂಡ. ಮತ್ತು ನಾವು ಬೆಟ್ಟದ ಕಡೆ ಎಲ್ಲ ನೋಡ್ಬೋದು, ಒಂದೊಂದು ಫಾಲ್ಸ್ಗಳು ಬೀಳ್ತಾ ಇದೆ ನೋಡಿ ಅಲ್ಲಿ ಎಲ್ಲ ಎಲ್ಲ ಕಡೆ ಒಂದೊಂದು ಗೆರೆಗಳು ಕಾಣ್ತಾ ಇದ್ದಾವೆ.
ಫಾಲ್ ತುಂಬ ಫಾಲ್ಸ್ಗಳಿದೆ,
ಅಂದರೆ ಫಾಲ್ಸ್ಗಳು ತುಂಬ ಇದ್ದಾವೆ ಇಲ್ಲಿ ಬೆಟ್ಟದ ಇದರಲ್ಲಿ. ನೀರಿನ ಅಂಶ ಜಾಸ್ತಿ ಇದೆ.
ಫಾಲ್ಸ್ ಇದೆ. ಬಂಡೆ ನೋಡಿ ಕಾಣೋದು ಆಚೆ ಆ ಸ್ಲೈಡ್ ಆದ ಜಾಗದಿಂದಲೇ ಮೇಲ್ಭಾಗ ಪೂರ್ತಿ ಬಂಡೆ ನೋಡಿ, ಬಂಡೆ ಬಂಡೆ
ಹಾಂ, ಆ ಕಡೆ ಅದು ಕೂಡ ಬಂಡೆನೇ ಅಲ್ಲ ಮೇಲಗಡೆದು. ಹಾಗಾದ್ರೆ ಬಂಡೆ ಇನ್ನೂ ಒಳಗಡೆ ಇನ್ನೂ ಕೂಡ ಇದೆ. ಅದು ಕಟ್ಟಾಗಿ ಬಂದಿರೋದು ಇಷ್ಟೀಗ ಸ್ಯಾಂಪಲ್ ಬಂದಿರೋದು.
ಇಷ್ಟು ಸ್ಯಾಂಪಲ್.
ಇಲ್ಲೊಂದು ಸ್ಕೂಟಿ ಬಿದ್ದಿದೆ ನೋಡಿ, ಕಂಪ್ಲೀಟಾಗಿ ನಜ್ಜುಗುಜ್ಜಾಗಿ ಬಂದಿದೆ. ಎಲ್ಲಿಂದ ಬಂದಿದೆ ಗೊತ್ತಿಲ್ಲ, ಯಾವ ಕಂಪನಿ ಅಂತಲೇ ಗೊತ್ತಾಗ್ತಿಲ್ಲ. ಈ ಸ್ಕೂಟಿ ಪುಡಿ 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 ಆಗಿದೆ. ಬಂಡೆ ಕಲ್ಲುಗಳಿಗೆ ಸಿಕ್ಕಿ ಗುದ್ದಿ ಬಡಿದು ಕಂಪ್ಲೀಟಾಗಿ ಹುಡಿಯಾಗಿದೆ. ಇದು ದುರಂತದ ಕತೆಗಳನ್ನು ಹೇಳ್ತಿರುವಂಥ ಎಷ್ಟು ಭಯಾನಕವಾಗಿತ್ತು ಅಂತ ಇದೆಲ್ಲ ಹೇಳ್ತಾ ಇದೆ. ಇಲ್ಲೊಂದು ಸ್ಕೂಟಿಯನ್ನು ಕಾಣ್ಬೋದು. ಕಂಪ್ಲೀಟ್ ಯಾವ ಥರ ಒಂದು ಚೆಂಡನ್ನು ಮುದ್ದೆ ಮಾಡಿದರೆ ಹೇಗೆ ಸಿಗುತ್ತೆ, ಗಾಳಿ ಎಲ್ಲ ಹೋದ್ಮೇಲೆ ಹೇಗಿರುತ್ತೆ ಆ ಥರ ಮುದ್ದೆಯಾಗಿ ಬಿದ್ದಿದೆ ಒಂದು ಸೈಡಲ್ಲಿ. ಇಲ್ಲಿವರೆಗೆ ಅಪ್ಪಳಿಸ್ಕೊಂಡು ಬಂದಿದೆ. ತುಂಬ ಇದು ಲಾಂಗ್ ಇದೆ. ಇಲ್ಲಿಂದ ನೋಡೋದಾದರೆ ನಾವೊಂದು four hundred three hundred meters ಇರ್ಬೋದು ಡಿಸ್ಟೆನ್ಸು. ಅಷ್ಟು ಡಿಸ್ಟೆನ್ಸು ಇಲ್ಲಿ ಬಂದು ಬಂದಿದೆ ಅಂತ ಹೇಳಿದರೆ ಅದರ ಭೀಕರತೆಯನ್ನು ನಾವು ತಿಳ್ಕೊ ಒಂದು ಮನಸ್ಸಿಗೆ ತಂದುಕೊಳ್ಬೋದು ಯಾವ ರೀತಿ ಇದೆ ಅಂತ ಹೇಳೋದನ್ನು. ಇಲ್ಲಿ ಇಲ್ಲೊಂದು ಆಟೋ ರಿಕ್ಷಾವನ್ನು ನೀವು ನೋಡ್ಬೋದು. ಇಲ್ಲಿ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿ ಇಲ್ಲಿ ಬಿದ್ದಿದೆ. ಜೊತೆಗೆ ಇಲ್ಲೊಂದು ಬೈಕನ್ನು ಮೇಲೆ ತರುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ, ಎಳಿತಾ ಇದ್ದಾರೆ ಬೈಕನ್ನು ಅಲ್ಲಿಂದ. ಅಲ್ಲಿ ನೋಡಿ ಎಳಿತಾ ಇದ್ದಾರೆ, ಬೈಕನ್ನು ಎತ್ತಿ ಮೇಲೆ ತರುವಂಥ ಪ್ರಯತ್ನ ನಡೀತಾ ಇದೆ. ಹಗ್ಗ ಎಲ್ಲ ಹಾಕಿ ಅದನ್ನು ಎಳಿತಾ ಇದ್ದಾರೆ. ಆಟೋ ರಿಕ್ಷಾದ ಮುಂಭಾಗವನ್ನು ಒಮ್ಮೆ ನೋಡುವಾಗ
Bike two wheeler
ಈಗ ಬೈಕನ್ನು ಎಳೆದು ಮೇಲೆ ತಂದು ಹಾಕ್ತಾ ಇದ್ದಾರೆ. ಮಣ್ಣಿನ ಅಡಿಗೆ ಇತ್ತದು, ಅದನ್ನು ಮೇಲೆ ಎತ್ತಿ ತರ್ತಾ ಇದ್ದಾರೆ. ಯಾವ ಬೈಕ್ ಇದು ಕಿಶೋರ್?
ಒತ್ತಡ
ಹ್ಞೂ
ಒತ್ತಡ ಅಂದೆ.
ಬೈಕನ್ನು ಎತ್ತಿ ತರ್ತಾ ಇದ್ದಾರೆ, ನೋಡ್ಬೋದು.
ಇಲ್ಲಿ ಕೂಡ ಒಂದು ಸ್ಕೂಟಿ ಬಿದ್ದಿದೆ. ಆದರೆ ಈ ಮನೆಗೆ ಏನೂ ಆಗಲಿಲ್ಲ. ಅಂದರೆ ಅಲ್ಲಿಂದ ನಂತರ ಅದು ನೇರ ಈ ಕಡೆಗೆ ಹೀಗೆ ಬರ್ತದೆ, ಮರಗಳೆಲ್ಲ ಇಲ್ಲಿ ಕೊಚ್ಚಿಕೊಂಡು ಬರ್ತವೆ. ಆದರೆ ಈ ಭಾಗಕ್ಕೆ ಏನಾಗೋದಿಲ್ಲ. ಏನೋ ಅದು ಪುಣ್ಯ ಮಾಡಿರಬೇಕು ಇವರು, ಅದಕ್ಕೆ ಇವರಿಗೆ ಏನೂ ಆಗಿಲ್ಲ ಅನ್ಸುತ್ತೆ. ಅಲ್ಲ ಬಿಟ್ರೆ ಈ ಮನೆಯವರು ಮಾತ್ರ ನೋಡಿ ಇಲ್ಲಿ, ಆ ಕಡೆ ಮನೆಯೆಲ್ಲ ಆಗಿದೆ, ಇದೊಂದು ಮನೆ ಉಳಿದಿದೆ ಇಲ್ಲಿ ಮಧ್ಯದಲ್ಲಿ.
ಹೌದು, ಆ ಕಡೆ ಮನೆಗೂ ಆಗಿದೆ ನೋಡಿ.
ಎಲ್ಲರೂ ಕೂಡ ಕೂಲಿ ಕೆಲಸವನ್ನು ಮಾಡ್ತಾ ಇದ್ದವರು ಟೀ ಎಸ್ಟೇಟ್ಗಳಲ್ಲಿ. ಜೊತೆಗೆ ಇಲ್ಲಿ ಪಾತ್ರಗಳನ್ನೆಲ್ಲ ಕಾಣ್ಬೋದು. ಇಲ್ಲಿ ಕೂಡ ಪಾತ್ರ ಎಲ್ಲ ಬಿದ್ದಿ, ಸಿಕ್ಕಾಪಟ್ಟೆ ಪಾತ್ರಗಳು ಬಿದ್ದಿವೆ. ಒಟ್ಟಾರೆ ಈ ಘಟನೆಯನ್ನ ಹೀಗೆ ಅಂತೇಳಿ ವಿವರಿಸೋದು ಕಷ್ಟ ಆಗ್ತದೆ. ಎಲ್ಲಿ ಹೋದ್ರೂ ಅನಾಹುತ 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 ಅಷ್ಟು ಬಿಟ್ಟರೆ ಬೇರೆ ಇದಕ್ಕೆ ಇಂಥದ್ದು ಎಕ್ಸ್ಪ್ಲನೇಷನ್ ಅಂತೇಳಿ ಯಾವುದೂ ಇಲ್ಲ.
ಅನಾಹುತ ಅನಾಹುತ. ಮರ ಪಾತ್ರೆಗಳು, ಹ್ಮ್
ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟೊಂದು ಅನಾಹುತ ಆಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲೊಂದು ರಾಯಲ್ ಎನ್ಫೀಲ್ಡ್ ಬೈಕ್ ಇದೆ. ಈ ಬೈಕು ಇವತ್ತು ಭಾಳಷ್ಟು ಹಾನಿಯಾಗಿ ಇಲ್ಲಿ ಬಂದು ಬಿದ್ದಿದೆ. ಭಾಳಷ್ಟು ಹೊಸ ಬೈಕ್ ಇದು, ತುಂಬ ಹಳೇದು ಅಲ್ಲ, classic three fifty bike, Bullet Royal Enfield. ಆದರೆ ಇವತ್ತು ಮಾತ್ರ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಅದರ ಹ್ಯಾಂಡಲೆಲ್ಲ ಕಿತ್ತೋಗಿದ್ದಾವೆ ಅಲ್ಲಿ ಇಲ್ಲಿ. ಇದೇನು ಯೂಸಿಗೆ ಬರೋದಿಲ್ಲ, ಸ್ಕ್ರ್ಯಾಪಿಗೆ ಹಾಕಬೇಕಾಗತ್ತೆ. ವೀಕ್ಷಕರೇ, ಈ ಪಾತ್ರೆಗಳೆಲ್ಲ ನೋಡಿ, ಯಾರ್ದು ಮನೆದು ಗೊತ್ತಿಲ್ಲ, ಇಲ್ಲೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ರಭಸದಿಂದ ಹರಿದ ನೀರು ಮನೆಯೊಳಗಿರುವಂಥ ಪ್ರತಿ ವಸ್ತುಗಳನ್ನು ಕೂಡ ಎತ್ತಿಕೊಂಡು ಸೀದಾ ಬಂದಿರುವಂಥದ್ದು. ಹೋಗಿ ಇಲ್ಲೊಂದು ಮನೆ ನೋಡಿ, ಇದು ಬರೀ ಕೇವಲ ಫೌಂಡೇಶನ್ ಕಾಣ್ತಾ ಇದೆ ಅಷ್ಟೇ, ಎಲ್ಲ ಏನಿಲ್ಲ. ಈ ಮನೆ ತುಂಬ ದೊಡ್ಡ ಮನೆ ಇದ್ದಿರಬೇಕು, ತುಂಬ ಪಿಲ್ಲರೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ತುಂಬ ದೊಡ್ಡ ಮನೆ ಅಂತೇಳಿ. ಭಟ್ರೆ, ಇದು ಮನೆ ನೋಡಿ ತುಂಬ ದೊಡ್ಡದಿರಬೇಕು ಅನಿಸುತ್ತೆ.
ಫೌಂಡೇಶನ್ ಇದು ಕಲ್ಲುಗಳೆಲ್ಲ ಇದಾಗಿದೆ ನೋಡಿ.
ಫೌಂಡೇಶನ್ ಇಷ್ಟೊಂದು ದೊಡ್ಡದಿದೆ, ಎಲ್ಲ ಫುಲ್ಲು ಪುಡಿಯಾಗಿದೆ. ಹಾಗೆಯೇ ಇಂದು ಅಲ್ಲೆಲ್ಲ ನೋಡ್ಬೋದು, ಆಚೆಗೆಲ್ಲ ಕಂಪ್ಲೀಟ್ ಇದಾಗಿಬಿಟ್ಟಿದೆ. ಬನ್ನಿ ಇನ್ನೂ ಆ ಕಡೆಗೆ ಹೋಗಿ ನೋಡೋಣ. ಕೆಲವರು ಇಲ್ಲೊಂದು ಒಳಗೆ ಯಾರನ್ನು ಬಿಡಲ್ಲ, ಅಂದರೆ ಕಾರ್ಯಕರ್ತರನ್ನು ಮತ್ತು ರೆಸ್ಕ್ಯೂ ಟೀಮ್ ಅವ್ರನ್ನ ಮಾತ್ರ ಬಿಡ್ತಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಕೆಲವರು ಸ್ಥಳೀಯರು ಜೊತೆಗೆ ಮನೆಯವರು ಕೂಡ ರೆಸ್ಕ್ಯೂ ಟೀಮ್ ಅವರು ಡ್ರೆಸ್ ಡ್ರೆಸ್ ಹಾಕ್ಕೊಂಡು ಬರ್ತಾ ಇದ್ದಾರೆ, ಶೋಧ ಮಾಡ್ತಾ ಇದ್ದಾರೆ.
ಶೋಧ ಮಾಡ್ತಾ ಇದ್ದಾರೆ.
ಅಂದರೆ ನಮ್ಮ ಮನೆ ಎಲ್ಲಿ ಇತ್ತು ಅಂತ ಗುರುತೇ ಸಿಗದ ಪರಿಸ್ಥಿತಿ ಆಗಿದೆ ಇಲ್ಲಿ. ಅವರ ಮನೆಯಲ್ಲಿ ಇತ್ತು ಅನ್ನೋದು ಅವರಿಗೆ ಗುರುತು ಸಿಗ್ತಾ ಇಲ್ಲ. ಒಬ್ಬರು ಹೇಳಿದರು ಒಂದು ಮನೆ ಎತ್ತರದಲ್ಲಿ ಇತ್ತಂತೆ, ಆ ಮನೆ ಈಗ ಇವತ್ತು ಲೆವೆಲ್ ಆಗಿ ಹೋಗಿದೆ ಅಂತೆ. ಅಂದರೆ ಆ ಮನೆಯಲ್ಲಿ ಇದೆ ಅನ್ನೋದಕ್ಕೆ ಯಾವ ಸಾಕ್ಷಿ ಕೂಡ ಇಲ್ಲ ಅಂತೇಳಿ, ಮಣ್ಣು ಬಂದು ನಿಂತಿದೆ ಅಂತೇಳಿ.
ನೆಲದ ನೆಲ ಕುರುಹೇ ಇಲ್ಲ, ಮಣ್ಣು ಬಂದು ನಿಂತಿದೆ ಅಂತ.